S Y S ಸ್ನೇಹ ಸಂಚಾರದಲ್ಲಿ ನಡೆಯುವ ಶಾಂತಿ ಸಹ ಬಾಳ್ವತೆಯ ಘೋಷಣೆಯ ನುಡಿಯುವ. ಜೈ ಜೈ ಭಾರತ್, ಜೈ ಜೈ ಭಾರತ್, ಸೌಹಾರ್ದ ಸಂಚಾರ. ಜೈ ಜೈ ಭಾರತ್, ಜೈ ಜೈ ಭಾರತ್, S Y S ಸಂಚಾರ. ಜೈ ಜೈ ಭಾರತ್, ಜೈ ಜೈ ಭಾರತ್, ಸೌಹಾರ್ದ ಸಂಚಾರ. ಜೈ ಜೈ ಭಾರತ್, ಜೈ ಜೈ ಭಾರತ್, S Y S ಸಂಚಾರ. ಮಾನವೀಯ
ಮನುಷ್ಯ ಮನುಷ್ಯರ ನಡುವೆ ಭೀತಿಗಳನ್ನು ಸೃಷ್ಟಿ ಮಾಡುವಂತಹ ಈ ಒಂದು ಸಂದರ್ಭದಲ್ಲಿ ಈ ನಾಡಿನ ಈ ನಾಡಿನಲ್ಲಿ ನೆಮ್ಮದಿಯಾಗಿ ಜೀವಿಸಲು, ಈ ನಾಡಿನಲ್ಲಿ ಸೌಹಾರ್ದಯುತವಾಗಿ ಜೀವಿಸಲು ನಾವು ಪಣತೊಟ್ಟು ಈ ಒಂದು ಯುವ ಪಡೆಗಳನ್ನು ಭದ್ರವನ್ನಾಗಿ ಮಾಡಿಕೊಂಡು ಸಾರ್ವಜನಿಕವಾಗಿ ನಾವು ನೆಮ್ಮದಿಯಿಂದ ಬದುಕುವಂತಹ ಸನ್ನಿವೇಶವನ್ನು ಉಂಟು ಮಾಡುವಂತಹ ಒಂದು ಕಾರ್ಯಕ್ಕೆ ಕೈ ಹಾಕಿ ರಾಜ್ಯ ಎಸ್ ಎಸ್ ತಂಡ ಈ ಒಂದು ಸಂಚಾರವನ್ನು ಆಯೋಜಿಸಿದೆ. ಈ ಒಂದು ಸಂಚಾರವನ್ನು ಆಯೋಜಿಸುವುದಕ್ಕಿಂತ ಮೊದಲು ಎಸ್ ಎಸ್ ನಲ್ಲಿ ಪದಾಧಿಕಾರಿಗಳಾಗುವಂತಹ ಅಥವಾ ಸದಸ್ಯತ್ವವನ್ನು ಪಡೆಯುವಂತಹ ಆ ಯುವಕರನ್ನು ಸ್ವಚ್ಛ ಭಾರತೀಯರನ್ನಾಗಿ ಅಥವಾ ಸೌಹಾರ್ದಯುತವಾಗಿ ಬದುಕುವಂತಹ ಭಾರತೀಯರನ್ನಾಗಿ, ಯುವಕರನ್ನಾಗಿ ಮಾಡುವುದರೊಂದಿಗೆ ಮೊದಲು ಈ ಸದಸ್ಯತ್ವವನ್ನು ಪಡೆದಂತಹ ಯುವಕರನ್ನು ಈ ನಾಡಿನ ಈ ನೆಲಕ್ಕೆ, ಈ ಜಲಕ್ಕೆ ಪ್ರೀತಿ ಪ್ರೀತಿಪೂರ್ವಕವಾಗಿ ಬಾಳುವುದನ್ನು ಕಲಿಸಿ ಮತ್ತೆ ಈ ಸಾರ್ವಜನಿಕವಾಗಿ ನಾವು ಈ ಸೌಹಾರ್ದತೆಯಿಂದ ಬದುಕುವಂತಹ ಸನ್ನಿವೇಶವನ್ನು ನಾವು ಈ ನಾಡಿನಲ್ಲಿ ಉಂಟು ಮಾಡಬೇಕೆನ್ನುವ ಆ ಒಂದು ಯೋಚನೆಯೊಂದಿಗೆ ನಾವು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಸೌಹಾರ್ದ ಸಂಚಾರದಲ್ಲಿ ಬಹಳ ಹುಮ್ಮಸ್ಸಿನಿಂದ ಪಾಲ್ಗೊಂಡು ಸಮಾಜದ ಸ್ವಾಸ್ಥ್ಯವನ್ನು ಕಾಪಾಡಲು ನಮ್ಮ ಜವಾಬ್ದಾರಿಯನ್ನು ಅರಿತು ಈ ಸರ್ವ ಜನಾಂಗದ ಶಾಂತಿಯ ತೋಟದಲ್ಲಿ ಸಹಬಾಳ್ವೆಯಿಂದ ಜೀವಿಸಲು ನಾವೆಲ್ಲ ಪಣ ತೊಟ್ಟಿದ್ದೇವೆ. ಹೇಗೆ ನಮ್ಮ ದೇಹ ಮತ್ತು ಮನಸ್ಸಿನ ಆರೋಗ್ಯ ಹಾಗೂ ಸ್ವಾಸ್ಥ್ಯ ಕಾಪಾಡಲು ದೇಹದ ಎಲ್ಲ ಅಂಗಾಂಗಗಳು ಸರಿಯಾಗಿ ಕಾರ್ಯನಿರ್ವಹಿಸಿದಾಗ ನಮ್ಮ ದೇಹ ಸದೃಢವಾಗುತ್ತದೆ. ಎಲ್ಲ ಅಂಗಾಂಗಗಳ ಕಾರ್ಯಚಟುವಟಿಕೆ ವಿಭಿನ್ನ ಆದರೂ ನಾವು ಅವು ಕಾರ್ಯನಿರ್ವಹಿಸುವುದು ಒಂದು ದೇಹಕ್ಕೋಸ್ಕರ. ಯಾವುದೇ ಒಂದು ಅಂಗದ ಕಾರ್ಯಕ್ಷಮತೆಯಲ್ಲಿ ವ್ಯತ್ಯಾಸವಾದರೆ ಆರೋಗ್ಯದಲ್ಲಿ ಏರುಪೇರಾಗ್ತದೆ. ಅದಕ್ಕೋಸ್ಕರ ಈ ಮಾತು, ಆರೋಗ್ಯವೇ ಭಾಗ್ಯ. ಹೇಗೆ ನಮಗೆ ನಮ್ಮ ದೇಹದ ಆರೋಗ್ಯ ಮುಖ್ಯ, ಅದೇ ರೀತಿ ನಮ್ಮ ಸಮಾಜದ ಆರೋಗ್ಯವನ್ನು ಕಾಪಾಡುವ ಜವಾಬ್ದಾರಿ ಕೂಡ ನಮ್ಮಲ್ಲಿದೆ. ವಿವಿಧತೆಯಲ್ಲಿ ಏಕತೆಯನ್ನು ಸಾರುವ ದೇಶ ನಮ್ಮ ಭಾರತ. ಹಲವು ಜಾತಿ, ಧರ್ಮ, ಭಾಷೆ, ಪ್ರಾಂತ್ಯ, ಸಂಸ್ಕೃತಿ, ಸಂಪ್ರದಾಯ, ಜೀವನ ಶೈಲಿ, ಉಡುಗೆ ತೊಡುಗೆ, ತಿಂಡಿ ತಿನಸು ಆಚಾರ ವಿಚಾರ, ಭೌಗೋಳಿಕ ವೈವಿಧ್ಯತೆಗಳಿದ್ದರೂ ನಾವೆಲ್ಲ ಒಂದೇ, ನಾವೆಲ್ಲ ಭಾರತಾಂಬೆಯ ಮಕ್ಕಳು ಎಂದು ಸಾರುವ ಹಕ್ಕನ್ನು ನಮ್ಮ ಸಂವಿಧಾನ ನಮಗೆ ದೊರಕಿಸಿಕೊಟ್ಟಿದೆ. ಈ ಸಮಾನತೆಯ ಈ ಸಂವಿಧಾನದಲ್ಲಿ ನಮಗೆ ಸಮಾನತೆಯ ಹಕ್ಕು, ವಾಕ್ ಸ್ವಾತಂತ್ರ್ಯದ ಹಕ್ಕು, ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು, ಶೋಷಣೆಯ ವಿರುದ್ಧದ ಹಕ್ಕು, ಸಾಂಸ್ಕೃತಿಕ ಹಾಗೂ ಶೈಕ್ಷಣಿಕ ಹಕ್ಕು ಇತ್ಯಾದಿ. ಅದರಂತೆ ನಮ್ಮ ಕರ್ತವ್ಯ ಜವಾಬ್ದಾರಿಯನ್ನು ಕೂಡ ತಿಳಿಸಿಕೊಟ್ಟಿದೆ. ಸಂವಿಧಾನವನ್ನು ಗೌರವಿಸುವುದು, ದೇಶದ ಸಾರ್ವಭೌಮತ್ವ, ಏಕತೆ ಮತ್ತು ಸಮಗ್ರತೆಯನ್ನು ಕಾಪಾಡುವುದು, ದೇಶವನ್ನು ರಕ್ಷಿಸುವುದು, ಸಹೋದರತ್ವವನ್ನು ಬೆಳೆಸುವುದು, ಸಾರ್ವಜನಿಕ ಆಸ್ತಿಪಾಸ್ತಿಯನ್ನು ರಕ್ಷಿಸುವುದು, ಪರಿಸರವನ್ನು ರಕ್ಷ ರಕ್ಷಿಸಿ ಬೆಳೆಸುವುದು, ನಮ್ಮ ಶ್ರೀಮಂತ ಪರಂಪರೆಯನ್ನು ಪೋಷಿಸುವುದು ಇತ್ಯಾದಿ. ಒಂದು ಸಣ್ಣ ಹಳ್ಳಿ ಇತ್ತು. ಅದು ಮೂರು ವಿಭಿನ್ನ ಸಮುದಾಯಗಳ ಜನರಿಂದ ಕೂಡಿತ್ತು. ಅವರೆಲ್ಲರೂ ಬೇರೆ ಬೇರೆ ಧರ್ಮ, ಭಾಷೆ, ಜೀವನ ಶೈಲಿ ಹೊಂದಿದ್ದರು. ಆದರೆ ಹಳ್ಳಿಯ ಮಧ್ಯಭಾಗದಲ್ಲಿ ಒಂದು ಹಳೆಯ ಹಣ್ಣಿನ ಗಿಡ ಇತ್ತು. ಆ ಗಿಡ ದೊಡ್ಡ ಶಾಖೆಗಳಿಂದ ಕೂಡಿ ನೆರಳನ್ನು ಕೊಡುತ್ತಿತ್ತು ಮತ್ತು ಋತುವಿನಲ್ಲಿ ರುಚಿಯಾದ ಹಣ್ಣುಗಳನ್ನು ಕೊಡುತ್ತಿತ್ತು. ಆ ಗಿಡದ ಬಳಿ ಎಲ್ಲ ಮಕ್ಕಳು ಆಟವಾಡುತ್ತಿದ್ದರು. ದೊಡ್ಡವರು ಸಂಜೆ ಕೂತು ಚರ್ಚೆ ಮಾಡುತ್ತಿದ್ದರು. ಯಾರಿಗೂ ಈ ಗಿಡ ನಮ್ಮದು ಎಂಬ ಭಾವನೆ ಇರಲಿಲ್ಲ, ಅದು ಎಲ್ಲರದಾಗಿತ್ತು. ಒಂದು ದಿನ ಈ ಗಿಡವನ್ನು ಕಡಿದು ರಸ್ತೆ ಅಗಲಿಸುವ ಯೋಜನೆ ಬಂದಿತು. ತಕ್ಷಣವೇ ಹಳ್ಳಿಯ ಜನರು ಒಂದಾಗಿ ಒಗ್ಗಟ್ಟಿನಿಂದ ಪ್ರಸ್ತಾಪಕ್ಕೆ ವಿರೋಧ ವ್ಯಕ್ತಪಡಿಸಿದರು. ಹಿಂದೆ ಎಂದಾದರೂ ಅವರು ಈ ಮಟ್ಟಿಗೆ ಒಗ್ಗಟ್ಟಾಗಿ ಒಂದಾಗಿ ಕಾರ್ಯನಿರ್ವಹಿಸಿರಲಿಲ್ಲ. ಆದರೆ ಈ ಸೌಹಾರ್ದದ ಸಂಕೇತವಾದ ಗಿಡ ಅವರನ್ನು ಒಂದೇ ತಾಯಿಯ ಮಕ್ಕಳಾಗಿ ಸೇರಿಸಿತು. ಅವರು ಪಾಳೆಯ ಕಟ್ಟಿದರು, ಸಹಿ ಸಂಗ್ರಹಿಸಿದರು ಮತ್ತು ಸ್ಥಳೀಯ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಕೊನೆಗೆ ಯೋಜನೆ ಬದಲಾಯಿಸಲಾಯಿತು, ಗಿಡ ಉಳಿಯಿತು. ಈ ದಿನದಿಂದ ಹಳ್ಳಿಯಲ್ಲಿ ಸೌಹಾರ್ದ ಹಬ್ಬ ನಡೆಯಿತು. ಈ ಗಿಡ ಅಥವಾ ಮರವನ್ನು ನಾವು ಮಾನವೀಯತೆಗೆ ಹೋಲಿಸಬಹುದು.
ಕಾಲ್ನಡಿಗೆಯ ಮೂಲಕ ನಾವು ಈ ಕಡೆಗೆ ಬರುತ್ತಿರುವಾಗಾದ್ರೆ ಒಂದು ಚಾನೆಲ್ನವರ ಫೋನ್ ಬರ್ತದೆ. ಅವ್ರು ಹೇಳ್ತಾರೆ, ಇವತ್ತು ಏಳು ಗಂಟೆಗೆ ಒಂದು ಡಿಬೇಟ್ ಇದೆ, ನೀವು ಬರಬೇಕು ಅಂತ ಹೇಳಿ. ಯಾವುದರ ಬಗ್ಗೆ ಅಂತ ಕೇಳಿದೆ. ಆಗ ಅವ್ರು ಹೇಳ್ತಾರೆ, ಕೇರಳದ ಒಬ್ಬಳು ಯುವತಿ ನಿಮಿಷಾ ಪ್ರಿಯ ಅವಳನ್ನ ಯಮನ್ನಲ್ಲಿ ವಧೆಗೆ ಈಡು ಮಾಡಿದ್ದಾರೆ, ವಧೆ ವಿಧಿಸಿದ್ದಾರೆ. ಇವತ್ತು ಹದಿನಾ ಸಾರಿ ನಾಳೆ ಹದಿನಾರು ತಾರೀಕಿನಂದು ಅವಳನ್ನ ನೇಣಿಗೇರಿಸಬೇಕಾಗಿತ್ತು. ಆದರೆ ಸರ್ಕಾರ ಬಹಳಷ್ಟು, ಕೇಂದ್ರ ಸರ್ಕಾರ ಬಹಳಷ್ಟು ಪ್ರಯತ್ನ ಮಾಡಿ ಆ ಮರಣದಂಡನೆಯನ್ನು ತಪ್ಪಿಸಲಿಕ್ಕೆ ಸಾಧ್ಯ ಆಗಲಿಲ್ಲ. ಆದರೆ ನಿಮ್ಮ ಒಬ್ಬ ಮುಸ್ಲಿಂ ಧರ್ಮಗುರು ಅದರಲ್ಲಿ ಮಧ್ಯಪ್ರವೇಶ ಮಾಡಿ ಅದನ್ನು ಸದ್ಯಕ್ಕೆ ಪೋಸ್ಟ್ಪೋನ್ ಮಾಡಿದ್ದಾರೆ. ಅದು ಹೇಗೆ ಸಾಧ್ಯ ಆಯಿತು? ಸರ್ಕಾರದಿಂದ ನಡೆಯದ್ದು ಹೇಗೆ ಒಬ್ಬ ವ್ಯಕ್ತಿಯಿಂದ ನಡೆಯಿತು ಅನ್ನುವುದರ ಬಗ್ಗೆ ನಾವು ಡಿಬೇಟ್ ಇಟ್ಟಿದ್ದೇವೆ, ಬರಬೇಕು ಅಂತ ಹೇಳಿದರು. ನಾನು ಬಹಳ ಹೆಮ್ಮೆಯಿಂದ ಹೇಳ್ತಾ ಇದ್ದೇನೆ, ಆ ಒಬ್ಬ ವ್ಯಕ್ತಿ ಯಾರು ಅಂತ ಕೇಳಿದರೆ ನಮ್ಮ ಸುನ್ನಿ ಯುವಜನ ಸಂಘದ ಮಾರ್ಗದರ್ಶಕರಾಗಿರುವ ಸುಲ್ತಾನ್ ಉಲಮಾ ಸುಲ್ತಾನ್ ಉಲಮಾ ಇಂಡಿಯನ್ ಗ್ರ್ಯಾಂಡ್ ಮುಫ್ತಿ ಎ ಪಿ ಉಸ್ತಾದ್ ಅವರು. ಇದಕ್ಕಿಂತ ಮೊದಲು ಹತ್ತು ವರ್ಷಗಳ ಹಿಂದೆ ಇದೇ ಕರ್ನಾಟಕದಲ್ಲಿ ಗುಲ್ಬರ್ಗದಿಂದ ಮಂಗಳೂರಿನವರೆಗೆ ಐತಿಹಾಸಿಕವಾದ ಒಂದು ಕರ್ನಾಟಕ ಯಾತ್ರೆಯನ್ನು ಮಾಡಿದರು. ನಿರಂತರವಾಗಿ ಅವರು ಇಂತಹ ಯಾತ್ರೆಗಳ ಮೂಲಕ ಜನ ಸಮುದಾಯಕ್ಕೆ ಸೌಹಾರ್ದತೆಯನ್ನು ಬೋಧಿಸ್ತಾ ಇದ್ದಾರೆ. ಈ ನಿಮಿಷಾ ಪ್ರಿಯ ಎನ್ನುವ ಹೆಣ್ಣು ಯಾರು? ಅವಳು ಮುಸ್ಲಿಂ ಅಲ್ಲ, ಒಬ್ಬರು ಕ್ರೈಸ್ತ ಧರ್ಮಕ್ಕೆ ಸೇರಿದ ಒಬ್ಬ ಹೆಂಗಸು. ಆ ಹೆಂಗಸು ಮಾಡಿದ ತಪ್ಪು ಸಣ್ಣದಲ್ಲ, ಕೊಂದ ಅಪರಾಧ ಆ ಹೆಣ್ಣಿನ ಮೇಲಿರುವಂಥದ್ದು. ಕೊಂದದ್ದು ಯಾರನ್ನು? ತಮ್ಮ ಸಮುದಾಯಕ್ಕೆ ಸೇರಿದ ಮುಸ್ಲಿಂ ಮುಸ್ಲಿಂ ಮಹಿಳೆಯ, ಮುಸ್ಲಿಂ ಯುವಕರನ್ನ ಕೊಂದಿರುವಂಥದ್ದು. ಆದರೆ ನಮ್ಮ ಇಸ್ಲಾಮಿಕ್ ಕೋರ್ಟಿನಲ್ಲಿ ಒಂದು ವ್ಯವಸ್ಥೆ ಇದೆ, ಕೊಲೆಗೆ ಪ್ರತೀಕಾರವಾಗಿ ಕೊಲೆ, ಅದರಲ್ಲಿ ಬಹಳಷ್ಟು ಅನುಕೂಲತೆ ಇದೆ. ಇನ್ನ ಫಿಲ್ ಖಿಸಾಸಿ ಹಯಾತ್, ಎಲ್ಲಿ ಒಬ್ಬರು ಕೊಂದರು ಅವರನ್ನು ತಿರುಗಿ ಕೊಂದರೆ ಹಲವಾರು ಬದುಕುಗಳಿಗೆ ರಕ್ಷಣೆ ಸಿಗುತ್ತದೆ. ಆದ್ದರಿಂದ ನೀವು ಇವತ್ತು ಇಸ್ಲಾಮಿಕ್ ರಾಷ್ಟ್ರಗಳಿಗೆ ಹೋದರೆ ಅಲ್ಲಿ ಕೊಲೆಗಳು ನಡೆಯುವುದಿಲ್ಲ, ಬಹಳ ಕಡಿಮೆ. ಯಾಕೆ? ಕೊಂದದ್ದು ಸಾಬೀತಾದರೆ ಪ್ರತಿಯಾಗಿ ಕೊಂದೇ ಬಿಡ್ತಾರೆ. ಇಲ್ಲಿ ಹಾಗೆಲ್ಲ, ಒಂದು ಸ್ವಲ್ಪ ಸಮಯ ಜೈಲಲ್ಲಿದ್ದು ಮತ್ತೆ ಬಂದು ಮತ್ತೆ ಹೊಸಬರನ್ನು ಕೊಲ್ಲಿಕ್ಕೆ ಸಾಧ್ಯ ಆಗ್ತದೆ. ಅಂತ ಒಂದು ಅವಕಾಶ. ಆದ್ದರಿಂದಲೇ ನಾವು ಹೇಳ್ತೇವೆ, ಕೊಲೆಗೆ ಪ್ರತಿಯಾಗಿ ಮರಣದಂಡನೆಯನ್ನು ವಿಧಿಸಬೇಕು. ಆದರೆ ಇನ್ನೊಂದು ಎರಡನೇ ಆಪ್ಷನ್ ಇದೆ ಇಸ್ಲಾಮಿನಲ್ಲಿ. ಯಾವ ವ್ಯಕ್ತಿ ಕೊಲೆಯಾಗಿದ್ದಾರೆ ಆ ಕೊಲೆಯಾದ ವ್ಯಕ್ತಿಯ ಕುಟುಂಬಿಕರು ಅವನಿಗೆ ಕ್ಷಮೆ ಕೊಟ್ಟು ಬೇಕಾದಷ್ಟು ಹಣವನ್ನು ಅವನಿಂದ ಪಡೆದು ತಮ್ಮ ಬದುಕನ್ನು ಚೆನ್ನಾಗಿಟ್ಕೊಳ್ಬಹುದು, ಅವನನ್ನು ಉಳಿಸಬಹುದು. ಈ ಒಂದು ಎರಡನೇ ಆಪ್ಷನ್ ಅನ್ನು ಜಾರಿಗೆ ತರಲಿಕ್ಕೆ ಬೇಕಾಗಿ ಯಾರಿಗೂ ಸಾಧ್ಯ ಆಗಿರಲಿಲ್ಲ. ಸುಲ್ತಾನ್ ಉಲಮಾ ಆ ವಿಷಯದಲ್ಲಿ ಮಧ್ಯಸ್ಥಿಕೆ ವಹಿಸಿ ಇವತ್ತು ಅದರ ಬಗ್ಗೆ ಚರ್ಚೆಗಳು ನಡೀತಾ ಇದೆ. ಸದ್ಯಕ್ಕೆ ನಾಳೆಯ ಮಟ್ಟಿಗೆ ಆಕೆಯ ವಧೆ ತಪ್ಪಿ ಹೋಗಿದೆ. ಇದನ್ನು ನಾನಿಲ್ಲಿ ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ, ಒಬ್ಬ ಮುಸ್ಲಿಂ ಧರ್ಮಗುರು ಒಬ್ಬ ಮುಸ್ಲಿಂ ಯುವಕನನ್ನು ಕೊಂದ ಯುವತಿ, ಆ ಯುವತಿಯ ಅದು ತನ್ನ ಧರ್ಮಕ್ಕೆ ಸೇರದ ಕ್ರೈಸ್ತ ಧರ್ಮಕ್ಕೆ ಸೇರಿದ ಒಂದು ಯುವತಿ. ಆದರೆ ಆ ಯುವತಿಯ ಪರವಾಗಿ ಇವತ್ತು ಅವರು ಇಲ್ಲಿ ಬಹಳಷ್ಟು ಸಕ್ರಿಯವಾಗಿ ದುಡಿದರು. ಯಾಕೆ ಅಂತ ಕೇಳಿದರೆ ನಮ್ಮಲ್ಲಿ ಮಾನವತೆ ಬಹಳ ಮುಖ್ಯ. ಇಲ್ಲಿ ಜಾತಿ, ಮತ, ಪಕ್ಷ, ಪಂಗಡಗಳನ್ನು ನೋಡುವ ಬದಲು ಎಲ್ಲರನ್ನು ವಿಶಾಲವಾಗಿ ಕಾಣುವಂತ ಒಂದು ಸ ಒಂದು ಮನೋಭಾವ. ಆದ್ದರಿಂದಲೇ ಹತ್ತು ವರ್ಷದ ಹಿಂದೆ ಕರ್ನಾಟಕ ಯಾತ್ರೆಗೆ ಅವರು ಕೊಟ್ಟ ಸ್ಲೋಗನ್ ರೆಸ್ಪೆಕ್ಟ್ the man kind, ಮಾನವರನ್ನ ಮನುಕುಲವನ್ನು ಗೌರವಿಸಿ ಅನ್ನುವಂಥದ್ದು. ನನ್ನ ಪ್ರೀತಿಯ ಸಹೋದರರೇ, ಇಂಥ ಉದಾತ್ತವಾದ ಸಂದೇಶಗಳು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಜೀವನ ಪರ್ಯಂತ ನಾವು ಕಾಣ್ತಾ ಇದ್ದೇವೆ. ನಾನು ಒಂದು ದಿವಸ ತಲಪಾಡಿ ಅಲ್ಲಿ ಚೆಕ್ ಪೋಸ್ಟ್ ಟೋಲ್ ಗೇಟ್ ನಲ್ಲಿ ಒಂದು ಕಡೆ ನಿಲ್ಲುವಾಗ ನನ್ನ ಎದುರಿನಲ್ಲಿ ಒಂದು ಗಾಡಿ ಇತ್ತು. ಆ ಗಾಡಿ ಯಾರ್ದು ಗೊತ್ತಾ? ಇಲ್ಲಿ ಮಾನ್ಯ ಕ್ರೈಸ್ತ ಧರ್ಮಗುರುಗಳಿದ್ದಾರೆ, ಅವರಿಗೆ ಗೊತ್ತಿದೆ. ಲೂರ್ಸ್ ಚಾರಿಟೇಬಲ್ ಟ್ರಸ್ಟ್ ಅಂತ ಹೇಳಿ ತಳಿಪರಂಬದಲ್ಲಿ, ಲೂರ್ಸ್ ಲೂರ್ಸ್ ಚಾರಿಟೇಬಲ್ ಟ್ರಸ್ಟ್ ಅಂತ ಹೇಳಿ ಕಣ್ಣೂರು ಜಿಲ್ಲೆಯ ತಳಿಪರಂಬಿನ ಒಂದು ಗಾಡಿ. ಆ ಗಾಡಿಯಲ್ಲಿ ಒಂದು ವಾಕ್ಯ ಬರೆದಿತ್ತು, ಏನು ಗೊತ್ತಾ? O people, spread peace, feed the poor and pray at night while people are asleep and you will enter paradise. Prophet Muhammad. ಬಡ ಮನುಷ್ಯರಿಗೆ ಸಹಾಯ ಮಾಡಲಿಕ್ಕೆ ಬೇಕಾಗಿ ಅನ್ನಾಹಾರಗಳನ್ನು ಸಂಗ್ರಹಿಸುವಂತಹ ಒಂದು ಕ್ರೈಸ್ತ ಧರ್ಮ ಕ್ರೈಸ್ತ ಧರ್ಮ ಸಂಸ್ಥೆಯ ಒಂದು ಗಾಡಿ. ಆ ಗಾಡಿಯಲ್ಲಿ ಕೊಟ್ಟ ಒಂದು ವಚನ ಕೋಟ್ ಪ್ರವಾದಿ ಮುಹಮ್ಮದ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಒಂದು ಕೋಟ್ ಆಯಿತು. ಅಯ್ಯುಹನ್ನಾಸ್ ಅಫ್ಶು ಸಲಾಂ ವಾತಇಮು ತ್ವಆಮ್ ವಸಲ್ಲೂ ಬಿಲ್ಲೈಲಿ ವನ್ನಾಸು ನಿಯಾಮುನ್ ತದ್ಖುಲುಲ್ ಜನ್ನತ ಬಿಸ್ಸಲಾಂ. ನೀವೇನು ಮಾಡಬೇಕು? ನೀವು ಶಾಂತಿಯನ್ನು ಹರಡಬೇಕು. ಶಾಂತಿ. ಇವತ್ತು ಜಗತ್ತಿನಲ್ಲಿ ಸುಖ ಇದೆ, ಬೇಕಾದಷ್ಟು ಸೌಲಭ್ಯಗಳಿದೆ, ಸಂಪತ್ತುಗಳಿದೆ, ಇಲ್ಲದ್ದು ಒಂದೇ, ಶಾಂತಿ ಇಲ್ಲ. ಆದ್ರಿಂದ ನಾವು ಶಾಂತಿಯನ್ನು ಬೋಧನೆ ಮಾಡ್ತೇವೆ. ಬೋಧನೆ ಮಾಡಬೇಕಾದರೆ ಮೊದಲು ಆ ಶಾಂತಿ ನಮ್ಮ ಹೃದಯದಲ್ಲಿ ನಮ್ಮ ಹೃದಯದಲ್ಲಿ ಬೇಕು. ನಾವು ನಮ್ಮ ಮೊಬೈಲ್ಗೆ ಒಂದು ಮೆಸೇಜ್ ಬರ್ತದೆ, ಒಂದು ಇಮೇಜ್ ಬರ್ತದೆ, ಅದು ಡೌನ್ಲೋಡ್ ಆಗಬೇಕು. ಡೌನ್ಲೋಡ್ ಆದ ನಂತರ ಮಾತ್ರ ಅದನ್ನು ಫಾರ್ವರ್ಡ್ ಮಾಡ್ಲಿಕ್ಕೆ ಆಗ್ತದೆ, ಮತ್ತೊಬ್ಬರಿಗೆ ಶೇರ್ ಮಾಡ್ಲಿಕ್ಕೆ ಆಗ್ತದೆ. ಆದ್ರಿಂದ ನಾವು ಮತ್ತೊಬ್ಬರಿಗೆ ಹೇಳುವ ಶಾಂತಿ ಮೊದಲು ನಮ್ಮ ಮನಸ್ಸಿನಲ್ಲಿ ಬೇಕು. ಆದ್ರಿಂದಲೇ ಒಬ್ಬ ಮುಸ್ಲಿಂ ಮತ್ತೊಬ್ಬನ ಸಹೋದರನ್ನು ಕಂಡಾಗ ಅಸ್ಸಲಾಮು ಅಲೈಕುಂ, ಪೀಸ್ ಬಿ ಅಪಾನ್ you, ನಿನ್ನ ಮೇಲೆ ಶಾಂತಿ ಇರಲಿ ಅಂತ ಹೇಳ್ತೇವೆ. ಅವನು ತಿರುಗಿ ಹೇಳ್ತಾನೆ ವಾಲೈಕುಂ ಸಲಾಂ ಟು ಬಿ you, ನಿನ್ನಲ್ಲೂ ಸಹ ಶಾಂತಿ ಇರಲಿ. ಈ ರೀತಿ ನಾವು ಶಾಂತಿಯನ್ನು ಪರಸ್ಪರ ನಮ್ಮ ಮನಸ್ಸಿನಲ್ಲಿ ಸೃಷ್ಟಿಸಿ ಮತ್ತೊಬ್ಬರಿಗೆ ಶಾಂತಿಯನ್ನು ನಾವು ಹರಡಬೇಕು. ಆದ್ದರಿಂದಲೇ ನನ್ನ ಪ್ರೀತಿಯ ಬಂಧುಗಳೇ, ನಾವು ಕರ್ನಾಟಕ ರಾಜ್ಯ ಸುನ್ನಿ ಯುವಜನ ಸಂಘ ಕಳೆದ ನಿನ್ನೆ ಬೆಳಗ್ಗೆಯಿಂದ ಆರಂಭ ಮಾಡಿದ ಈ ಒಂದು ಯಾತ್ರೆ, ಇದು ಹೃದಯ ಹೃದಯಗಳನ್ನು ಪೋಡಿಸಲು, ಹೃದಯ ಹೃದಯಗಳನ್ನು ಬೆಸೆಯಲು ಅಂತ ಹೇಳಿ ನಾವು ಕೊಟ್ಟಿದ್ದೇವೆ. ಯಾಕೆಂತ ಹೇಳಿದರೆ ಎಲ್ಲ ಸಮಸ್ಯೆಗಳ ಮೂಲ ಎಲ್ಲಿದೆ? ಅದು ಹೃದಯದಲ್ಲಿದೆ. ಪ್ರವಾದಿ ಮುಹಮ್ಮದ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ಅಲಾ ವ ಇನ್ನ ಫಿಲ್ ಜಸದಿ ಮುದುವ ನೀವು ತಿಳ್ಕೊಳ್ಬೇಕು, ಪ್ರತಿಯೊಬ್ಬ ಮನುಷ್ಯನ ಹೃದಯ, ಮನುಷ್ಯನ ಶರೀರದಲ್ಲಿ ಒಂದು ಮಾಂಸದ ಪಿಂಡ ಇದೆ. ಅದು ಚೆನ್ನಾಗಿದ್ದರೆ ಮನುಷ್ಯ ಚೆನ್ನಾಗಿರ್ತಾನೆ, ಅದು ಕೆಟ್ಟು ಹೋದರೆ ಮನುಷ್ಯ ಸಂಪೂರ್ಣವಾಗಿ ಕೆಟ್ಟು ಹೋಗ್ತಾನೆ. ಅದು ಯಾವುದು ಅಂತ ಕೇಳಿದರೆ it's heart, ಅಲಾ ವಹಿಯಲ್ ಕಲ್ಬ್, ಅದು ಹೃದಯ. ಹೃದಯ. ಇವತ್ತು ನೋಡಿ, ನಾವೆಲ್ಲರೂ ಒಂದು ಕಾಲದಲ್ಲಿ ಎಷ್ಟು ಚೆನ್ನಾಗಿ ಬದುಕುತ್ತಾ ಇದ್ದೆವು. ಇಲ್ಲಿ ಹಿಂದೂಗಳು ಮತ್ತು ಮುಸಲ್ಮಾನರು, ಒಬ್ಬ ಹಿಂದೂ ಸಹೋದರ ಮುಸಲ್ಮಾನನ ಮನೆಗೆ ಹೋಗಿ ಮಧ್ಯಾಹ್ನದವರೆಗೂ ಅವ ಮಾತನಾಡ್ತಾನೆ, ವ್ಯಾಪಾರ ವಹಿವಾಟುಗಳನ್ನು ಮಾಡ್ತಾನೆ, ಊಟದ ಸಮಯಕ್ಕೆ ಅವನ ಮನೆಗೆ ಹೋಗ್ತಾನೆ. ಅದೇ ರೀತಿ ಒಬ್ಬ ಮುಸ್ಲಿಂ ಕೂಡ ಹಾಗೇನೆ, ಅಲ್ಲಿ ಊಟ ಮಾಡುವಾಗ ಸ್ವಲ್ಪ ಹಿಂಜರಿಕೆ ಇದ್ದರೂ ಕೂಡ ವ್ಯಾಪಾರ ವಹಿವಾಟುಗಳಿಗೆ ಮತ್ತಿತರ ಯಾವುದೇ ಪ್ರೀತಿ ವಾತ್ಸಲ್ಯಗಳಿಗೆ ಕಮ್ಮಿ ಇರಲಿಲ್ಲ. ಇವತ್ತು ತಿನ್ಲಿಕ್ಕೆ ಒಟ್ಟಿಗೆ ತಿಂತೇವೆ, ಬೇರೆಲ್ಲವನ್ನು ಮಾಡ್ತೇವೆ, ಆದರೆ ಒಟ್ಟಾಗಿ ಬದುಕಲಿಕ್ಕೆ ಪ್ರೀತಿ ವಿಶ್ವಾಸದಿಂದ ಮುಂದುವರಿಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಮನೆಯಿಂದ ಹೊರಗೆ ಹೋದ ವ್ಯಕ್ತಿ ನಿರ್ಭೀತವಾಗಿ ಮನೆಗೆ ತೆರಳುವಂತ ಒಂದು ಅವರ ಸಾಧ್ಯತೆಗಳ ಬಗ್ಗೆ ಭಯಪಡಬೇಕಾಗಿದೆ. ಇಂತಹ ಒಂದು ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಸುನ್ನಿ ಯುವಜನ ಸಂಘವು ಈ ಒಂದು ಕಾರ್ಯಕ್ರಮವನ್ನ ಇಟ್ಟುಕೊಂಡು ನಿನ್ನೆಯಿಂದ ಹೊರಟಿದೆ. ನಿನ್ನೆ ಹೊರಟಾಗ ಹಲವು ಕಡೆಗಳಲ್ಲಿ ನಮ್ಮನ್ನು ಅತ್ಯಂತ ಭವ್ಯವಾಗಿ ಸ್ವಾಗತ ಮಾಡಿದ್ದು ಮಳೆ ಆಗಿತ್ತು. ಆದರೆ ಎಂಥ ಮಳೆ ಬಂದರೂ ಕೂಡ, ಎಂಥ ಚಳಿ ಇದ್ರೂ ಕೂಡ ನಮ್ಮ ಈ ಕಾರ್ಯಕರ್ತರು ಮಾತ್ರ ಅಲ್ಲ, ಇವತ್ತು ಬೆಳಿಗ್ಗೆ ಮಂಗಳೂರಿನಲ್ಲಿ ನಡೆದಾಗ ಅಲ್ಲಿ ಇಬ್ಬರು ಕ್ರೈಸ್ತ ಧರ್ಮ ಕ್ರೈಸ್ತ ಧರ್ಮಗಳಿದ್ದರು, ಕ್ರೈಸ್ತ ಉದ್ಯಮಿಗಳಿದ್ದರು, ಕ್ರೈಸ್ತ ಶಾಸಕರಿದ್ದರು, ಮುಸ್ಲಿಂ ಹಿಂದೂ ಸ್ವಾಮೀಜಿಗಳಿದ್ದರು, ಮುಸ್ಲಿಂ ಉಲಮಾಗಳಿದ್ದರು, ನಿನ್ನೆ ಕಾರ್ಕಳದಲ್ಲಿ ಜೈನ ಧರ್ಮಗುರುಗಳಿದ್ದರು, ಎಲ್ಲ ಧರ್ಮದವರು ಇದ್ದರು. ಆದರೆ ಗಂಟೆಗಟ್ಟಲೆ ಮಳೆಯಲ್ಲಿ ನೆನೆಯುತ್ತಾ ಅವರು ನಮ್ಮೊಂದಿಗೆ ಸಾಗಿ ಬಂದಿದ್ದಾರೆ. ಯಾಕೆಂತ ಹೇಳಿದರೆ ನಮಗೊಂದು ಲಕ್ಷ್ಯ ಇದೆ, ಮಳೆಯ ನೀರಿನಿಂದ ನಮ್ಮ ದೇಹ ಒದ್ದೆಯಾಗಬಹುದು, ನಮ್ಮ ಡ್ರೆಸ್ಸು ಒದ್ದೆಯಾಗಬಹುದು, ಆದರೆ ಬಡವನ ಕಣ್ಣೀರಿನಿಂದ ಯಾರದೇ ಬದುಕು ಒದ್ದೆಯಾಗಬಾರದು, ಯಾವುದೇ ದೇಹ ಒದ್ದೆ ಒದ್ದೆಯಾಗಬಾರದು. ಈ ಕಾರಣಕ್ಕಾಗಿ ನಾವು ಇಂತಹ ಒಂದು ಕಾರ್ಯಕ್ರಮ, ನಡಿಗೆ ಮತ್ತು ಹೃದಯಕ್ಕೆ ಬಹಳ ಸಂಬಂಧ ಇದೆ. ಹೃದಯ ಅವತ್ತು ಚೆನ್ನಾಗಿರಬೇಕಾದರೆ ಒಳ್ಳೆಯ ವ್ಯಾಯಾಮ ಬೇಕು ಅಂತೇಳಿ ಡಾಕ್ಟರ್ಗಳು ಹೇಳ್ತಾರೆ. ಯಾವ ವ್ಯಾಯಾಮ? ಕೇವಲ ನಮ್ಮ ಓಡಾಟಗಳು ಮಾತ್ರ ಅಲ್ಲ, ಅದಕ್ಕಿಂತ ಮುಖ್ಯವಾಗಿ ಒಳ್ಳೆಯ ಚಿಂತನೆ. ಡಾಕ್ಟರ್ ಬಿ ಎಂ ಹೆಗಡೆ ಅವರು ಹೇಳಿದರು, ಎಲ್ಲಿ ಮನುಷ್ಯನನ್ನು ಮನುಷ್ಯನನ್ನಾಗಿ ಕರುಣೆಯಿಂದ ಕಾಣುವ ಹೃದಯವಂತಿಕೆ ಇರುವುದಿಲ್ಲವೋ ಅಲ್ಲಿ ಹೃದ್ರೋಗ ಇರ್ತದೆ. ಅಲ್ಲಿ ಇವತ್ತು ಹಾರ್ಟ್ ಅಟ್ಯಾಕ್ಗಳು ಬಹಳ ಹೆಚ್ಚಾಗಿದೆ. ಅದಕ್ಕೆ ಡಾಕ್ಟರ್ ಬಿ ಎಂ ಹೆಗಡೆ, ನನ್ನನ್ನು ನೀವು ಹೇಳಬೇಡಿ, ಡಾಕ್ಟರ್ ಬಿ ಎಂ ಹೆಗಡೆ ಜಗತ್ ಪ್ರಸಿದ್ಧ ಕಾರ್ಡಿಯಾಲಜಿಸ್ಟ್, ನಮ್ಮ ಜಿಲ್ಲೆಯವರು. ಆ ಬಿ ಎಂ ಹೆಗಡೆ ಅವರು ಹೇಳ್ತಾರೆ, ಯಾರ ಮನಸ್ಸಿನಲ್ಲಿ ಮತ್ತೊಬ್ಬರ ಬಗ್ಗೆ ಕೆಟ್ಟ ಭಾವನೆಗಳಿರ್ತದೆ ಅವನ ಮನಸ್ಸಿನ ಅವನ ಹಾರ್ಟ್ ಅತ್ಯಂತ ಬೇಗ ಹಾಳಾಗ್ತದೆ. ಡಾಕ್ಟರ್ ಕೆ ಕೆ ಅಗರ್ವಾಲ್ ವಿಶ್ವ ಪ್ರಸಿದ್ಧರಾದ ಒಬ್ಬ ವೈದ್ಯರು ಬಹಳ ಸ್ಪಷ್ಟವಾಗಿ ಬರೆದರು, gossips causes to heart attack. Gossips, ಮತ್ತೊಬ್ಬರ ಬಗ್ಗೆ ಕೆಟ್ಟ ಭಾವನೆ. ಹಿಂದೂ ಅವ ಹಿಂದೂ ಅವ ಸರಿ ಇಲ್ಲ, ಇವ ಮುಸ್ಲಿಂ, ಇವ ಕೋಮುವಾದಿ, ಅವ ಕ್ರೈಸ್ತ, ಅವ ಮತ್ತೊಬ್ಬ, ಈ ರೀತಿ ಮತ್ತೊಬ್ಬನನ್ನು ಕೀಳಾಗಿ ಕಾಣುವಂತಹ ಮನಸ್ಸು ಯಾರಿಗಿರ್ತದೆ ಅವ ಹಾರ್ಟ್ ಅಟ್ಯಾಕ್ಗೆ ಬೇಗ ಹೋಗ್ತಾರೆ ಅಂತ ಹೇಳಿ ಡಾಕ್ಟರ್ ಕೆ ಕೆ ಅಗರ್ವಾಲ್ ಹೇಳ್ತಾರೆ. ಅದನ್ನೇ ಪ್ರವಾದಿಗಳು ಹೇಳಿದರು.